Hello everyone, welcome back to Kalyani Revanth vlog. ನಾವಿವತ್ತು ನಮ್ಮ ಪ್ರೆಸ್ಸಲ್ಲಿ ವರ್ಕ್ ಮಾಡುವಂತಹ ಅಂಕಲ್ ಅವರ ಮೊಮ್ಮಗಳದು ನಾಮಕರಣ ಇತ್ತು. ಹಾಗಾಗಿ ನಮ್ಮನ್ನ ಇನ್ವೈಟ್ ಮಾಡಿದ್ರು ಅಂತ ನಾವು ಮಧ್ಯಾಹ್ನ ಹೊರಟ್ವಿ ರೆಡಿಯಾಗಿ. ನೋಡಿ, ನಾನು ನಮ್ಮತ್ತೆ ಆಲ್ರೆಡಿ ರೆಡಿಯಾಗಿ ಕಾರ್ ಹತ್ತಕ್ಕೆ ಅಂತ ಬಂದಿದ್ದೀವಿ. ಆದ್ರೆ ರೇವಂತ್ ಅವರು ಒಳಗಡೆ ಹೋದವರು ಇನ್ನೂ ಹೊರಗಡೆ ಬರ್ಲಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನಾನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ರೇವಂತ್ ಅವ್ರು ಈಗ ಬರ್ತಿದ್ದಾರೆ, ಹಾಯ್ ಮಾಡ್ತಿದ್ದಾರೆ ಎಲ್ಲಾರ್ಗು. ರೇವಂತ್ ಅವ್ರ ಕಾರ್ ತೆಗಿಯೋದ್ ಲೇಟ್ ಆಯ್ತು ಅಂದ್ಬಿಟ್ಟು ನಮ್ಮತ್ತೆ ಬಂದು ಒಳಗಡೆ ಕುತ್ಕೊಂಡು ನಾನು ವಿಡಿಯೋ ಮಾಡ್ತಿದ್ರೆ ನಗ್ತಿದ್ದಾರೆ. ಟೈಮ್ ಆಯ್ತು, ಇನ್ನೂ ವಿಡಿಯೋ ಮಾಡ್ತಿದೀಯಾ ಅಂದ್ಬಿಟ್ಟು. ಅಷ್ಟ್ರೊಳಗಡೆ ನೋಡಿ, ದೇವ್ರ ಮನೆಯಲ್ಲಿ ಫಸ್ಟೇ ನಾನು ಪೂಜೆ ಮಾಡಿ ದೀಪ ಹಚ್ಚಿದ್ದೀನಿ. ನಮ್ಮ ಮನೇಲಿ ದೇವ್ರ ಮನೆಯಲ್ಲಿ ಯಾವಾಗ್ಲೂ ದೀಪ ಹಚ್ಚಿರ್ತೀವಿ, ಒಬ್ರೇ ಅಂತಿಲ್ಲ, ಯಾರಿದ್ರೆ ಅವರು ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಇವತ್ತು ನಮ್ಮ ನಾದ್ನಿ ಪೂಜೆ ಮಾಡಿದ್ರು. ರೇವಂತ್ ಅವ್ರ ಫೋನ್ ಚಾರ್ಜ್ಗೆ ಹಾಕಿದ್ರು, ಅದನ್ನ ಫೋನ್ ತಗೊಂಡು ನೋಡಿ ಬ್ರೆಡ್ನ ರೋಸ್ಟ್ ಮಾಡಿಟ್ಟಿದ್ವಿ, ಅದನ್ನ ಎತ್ಕೊಂಡು ತಿಂತ ಕಾರ್ ಸ್ಟಾರ್ಟ್ ಮಾಡೋದಕ್ ಬಂದ್ರು. ನೋಡಿದ್ರೆ ಕಾರ್ ಮತ್ತೆ ಬೈಕ್ ಎರಡೂನು ಅಡ್ಡ ಇಟ್ಟಿದ್ರು. ಹಂಗಾಗಿ ನಾವು ಕಾರ್ ತೆಗಿಯೋದಕ್ಕೆ ಆಗ್ಲಿಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದಾರೆ. ಬೈಕ್ ಮೇಲೆ ಮನೆಯವ್ರದ್ದೇ, ಹಾಗಾಗಿ ಅವ್ರು ಊಟ ಮಾಡ್ತಿದ್ರು ಅಂತ ರೇವಂತ್ ಅವರೇ ಕೀ ತಗೊಬಂದು ಬೈಕ್ನ ಸೈಡ್ಗೆ ಹಾಕಿದ್ರು. ಮತ್ತೆ ಹೊರಗಡೆ ಕಾರ್ ನಿಲ್ಸಿದ್ದಾರೆ ನೋಡಿ ರೋಡಲ್ಲಿ, ಅದು ಬೇರೆಯವ್ರದ್ದು. ಅದಕ್ಕೆ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಸೈಡಿಗೆ ಸ್ವಲ್ಪ ತೆಗೀರಿ ಅಂತ ಹೇಳಿ ಆ ಕಾರ್ನ ಸ್ವಲ್ಪ ಸೈಡಿಗೆ ತೆಗಿಸ್ತಿದ್ದಾರೆ. ನಂತರ ನೋಡಿ ರೇವಂತ್ ಅವರು ಸೈಡ್ಗೆ ಹಾಕ್ಸ್ಬಿಟ್ಟು ಬಂದ್ರು. ಕಾರ್ ತೆಗಿಬೇಕಾದ್ರೆ ನಾನು ಹಿಂದೆ ಹೋಗಿ ನೋಡ್ಕೋತಾ ಇರ್ತೀನಿ, ಯಾಕಂದ್ರೆ ನಮ್ಮ ಮನೆ ಹತ್ರ ಕಾರ್ ನಿಲ್ಸೋಕೆ ಸ್ವಲ್ಪನೇ ಜಾಗ ಇರೋದು. ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು. ಆಲ್ರೆಡಿ ರೇವಂತ್ ಅವರು ಡೈಲಿ ತೆಗ್ದು ಅಭ್ಯಾಸ ಆಗೈತೆ, ನೋಡ್ಕೋತಾರೆ. ಆದ್ರೂನು ಇರ್ಲಿ ಅಂತ ನಾನು ಯಾವಾಗ್ಲೇ ಜೊತೆಲಿ ಹೋಗ್ಬೇಕಾಗ್ಲಿ ನಾನು ಸ್ವಲ್ಪ ಹೋಗಿ ನೋಡ್ಕೋತೀನಿ. ಎಲ್ಲಾದ್ರೂ ಸ್ವಲ್ಪ ಟಚ್ ಆದ್ರೂನು ಕಷ್ಟ ಅಲ್ವಾ, ಅದಕ್ಕೆ ನಾನು ಫಸ್ಟೇ ಹೋಗಿ ನೋಡ್ಕೊಳ್ತಾ ಇರ್ತೀನಿ. ನೋಡಿ, ಕಾರ್ನ ಸೈಡ್ ತೆಗ್ದಿದ್ದಾಯ್ತು. ಈಗ ನಾವು ಹೊರಟಿದೀವಿ. ನಾವಿವತ್ತು ಹೋಗ್ತಾ ಇರೋದು ತಾಯಲೂರ್ ರೋಡಲ್ಲಿ ಇರುವಂತಹ ಒಂದ್ ಹಳ್ಳಿಗೆ, ಎಮ್ಮೆನತ್ತ ಅನ್ಬಿಟ್ಟು. ನೋಡಿ, ಇದು ನಮ್ ಕಾರ್ ಡ್ಯಾಶ್ ಬೋರ್ಡ್ ಅಲ್ಲಿ ಇರುವಂತಹ ಒಂದು ಈಶ್ವರ ಗೊಂಬೆ, ತುಂಬಾನೇ ಚೆನ್ನಾಗೈತೆ, ಅದಕ್ಕೆ ನಾವು ಕಾರಲ್ಲಿ ಇಟ್ಟಿದೀವಿ. ನೋಡಿ, ನಾನು ಮತ್ತೆ ರೇವಂತು ಮತ್ತೆ ನಮ್ಮ ಅತ್ತೆ ಹೋಗ್ತಾ ಇರೋದು, 3 ಮೆಂಬರ್ಸ್ ಹೋಗ್ತಿದೀವಿ. ನಾನು ಯಾವಾಗ್ಲೂ ಅಷ್ಟೇ ಎಲ್ಲಿಗೆ ಹೋಗ್ಬೇಕಾಗ್ಲಿ ನಾನ್ ಸಿಂಪಲ್ ಆಗಿ ರೆಡಿ ಆಗೋದು, ತುಂಬಾ ಓವರ್ ಆಗಿ ಏನು ನಾನ್ ರೆಡಿ ಆಗಲ್ಲ. ಹಾಗೆ ನಾನ್ ಸ್ಯಾರೀಸು ಅಷ್ಟೇ ತುಂಬಾ ಕಡಿಮೆನೆ ಕಟ್ಟೋದು, ಯಾವಾಗ್ಲೂ ಡ್ರೆಸ್ ಹಾಕೊಂಡು ಸಿಂಪಲ್ ಆಗಿ ನಾನು ಎಲ್ಲಿ ಹೋಗ್ಬೇಕಾದ್ರೂ ಹೋಗೋದು. ನೋಡಿ, ಮಗುದ್ ನಾಮಕರಣ ಆಗಿರೋದ್ರಿಂದ ಮಗುಗ್ ಏನಾದ್ರೂ ತಗೋಣ ಅನ್ಬಿಟ್ಟು ಜ್ಯುವೆಲರಿ ಶಾಪ್ ಹತ್ರ ನಿಲ್ಸಿದ್ವಿ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಅಂದ್ರೆ ನಾವು ಹೋಗ್ತಿರೋ ದಿನ ಅಕ್ಷಯ ತೃತೀಯ ಆಗಿತ್ತು. ಅದಕ್ಕೆ ಅಕ್ಷಯ ತೃತೀಯ ಇರೋದ್ರಿಂದ ಗೋಲ್ಡ್ ಪರ್ಚೇಸ್ ಮಾಡಕ್ಕೆ ಅಂತ ತುಂಬಾ ಜನನೇ ಬಂದಿದ್ರು. ಯಾವುದೇ ಶಾಪಲ್ಲಿ ನೋಡಿದ್ರು ತುಂಬಾ ಜನ ಇದ್ರು. ನಾವ್ ಇದೇ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಅದಕ್ಕೆ ಇರ್ಲಿ ಅಂತ ಶಾಪ್ದು ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನಾವು ಮಗುಗೆ ಅಂತ ಒಂದು ರಿಂಗ್ನ ಪರ್ಚೇಸ್ ಮಾಡಿದ್ವಿ. ನಾನು ಸೆಲೆಕ್ಟ್ ಮಾಡಿ ಇಟ್ಟಾಗ ನೋಡಿ, ರೇವಂತ್ ಮತ್ತೆ ನಮ್ಮತ್ತೆ ಇಬ್ರು ಸೇರಿ ಬಿಲ್ ಮಾಡಿಸ್ತಿದ್ದಾರೆ. ಆಗ ನಾನೊಂದು ವಿಡಿಯೋ ಮಾಡ್ಕೊಂಡೆ. ರಿಂಗ್ ನೋಡಿ ತೋರಿಸ್ತೀನಿ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಆಲ್ ಆಪ್ಷನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ಈಗ ರಿಂಗ್ ಎಲ್ಲ ತಗೊಂಡು ಹಾಗೆ ಬಟ್ಟೆ ಎಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಈ ಅಕ್ಷಯ ತೃತೀಯ ಇರೋದ್ರಿಂದ ಗೋಲ್ಡ್ ಶಾಪಿಂಗ್ಗೆ ಅಂತ ತುಂಬಾ ಜನ ಸೇರಿದ್ರು. ಅದಕ್ಕೆ ನಾನು ವಿಡಿಯೋ ಮಾಡೋದಕ್ಕೆ ಕಷ್ಟ ಆಯ್ತು. ನಾನು ಬಟ್ಟೆ ತೆಗ್ದಿದ್ದೆಲ್ಲ ವಿಡಿಯೋ ಮಾಡಲಿಲ್ಲ. ಹಾಗೆ ಈಗ ಊರೊಳಗಡೆ ಎಂಟ್ರಿ ಕೊಡ್ತಿದೀವಿ. ಅವ್ರ ಮನೆ ಪಕ್ಕದಲ್ಲೇ ಒಂದು ಟೆಂಪಲ್ ಇತ್ತು. ಅಲ್ಲೇ ನೆರಳಿರೋದ್ರಿಂದ ಕಾರ್ನ ಅಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ತಗೊಂಡಿರೋದನ್ನೆಲ್ಲ ಎತ್ಕೊಂಡು ಅಂಕಲ್ ಅವ್ರ ಮನೆಗೆ ಹೋಗ್ತಿದೀವಿ. ನಾನು ಇದೇ ಫಸ್ಟ್ ಹೋಗ್ತಿರೋದು. ಈ ಅಂಕಲ್ ಸುಮಾರು ವರ್ಷಗಳಿಂದ ನಮ್ಮ ಪ್ರೆಸ್ಸಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ನಮ್ಮತ್ತೆ ಹಾಗೆ ರೇವಂತ್ ಅವ್ರು ಆಲ್ರೆಡಿ ಒಂದ್ಸಲ ಹೋಗಿದ್ರಂತೆ. ಹಂಗಾಗಿ ನಮ್ಮತ್ತೆ ಮುಂದೆ ಹೋಗ್ತಿದ್ದಾರೆ, ನಾನು ಅವ್ರನ್ನ ನೋಡ್ಕೊಂಡು ಹಿಂದೆ ಹೋಗ್ತಾ ಇದ್ದೀನಿ. ನೋಡಿ ನೋಡಿ, ಇದೆ ಅವ್ರ ಮನೆ. ಮನೆ ಮುಂದೆನೆ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ರಿಲೇಟಿವ್ಸ್ ಎಲ್ಲ ಬೆಳಗ್ಗೆನೆ ಬಂದು ಹೊರಟಿದ್ರು. ನಾವು ಹೋಗಿದ್ದು ಅವ್ರಿಗೆಲ್ಲ ತುಂಬಾನೇ ಖುಷಿ ಆಯ್ತು. ನೋಡಿ, ಈ ಅಂಕಲ್ಲೇ ನಮ್ ಪ್ರೆಸ್ ಅಲ್ಲಿ ವರ್ಕ್ ಮಾಡೋದು. ಅಂಕಲ್ ಮಗಳು ಇವರು. ಇವ್ರ ಪಾಪುಗೆ ಇವತ್ತು ನಾಮಕರಣ ಇರೋದು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅವ್ರು ನಾಚಿಕೆ ಪಡ್ತಿದ್ದಾರೆ. ನೋಡಿ, ಈಗ ಪಾಪುನ ತೋರಿಸ್ತೀನಿ. ಎಷ್ಟು ಕ್ಯೂಟ್ ಆಗಿದೆ ಅಂದ್ರೆ ಅಷ್ಟು ಕ್ಯೂಟ್ ಆಗಿದೆ. ಒಳ್ಳೆ ಗೊಂಬೆ ತರ ಇತ್ತು. ಬೆಳಗ್ಗೆಯಿಂದ ರಿಲೇಟಿವ್ಸ್ ಅಂದ್ರೆ ಆ ಅಕ್ಕ ಅವರ ಹಸ್ಬೆಂಡ್ ಕಡೆಯವರೆಲ್ಲ ಬಂದಿದ್ರಂತೆ. ರಿಲೇಟಿವ್ಸ್ ಎಲ್ಲ ಎತ್ಕೊಂಡು ಮುದ್ದಾಡಿ ಎಲ್ಲ ಫುಲ್ ಟೈರ್ಡ್ ಆಗಿ ಜಸ್ಟ್ ಆಗ್ತಾನೆ ಮಲಗಿತ್ತು ಮಗು. ಅಂಕಲ್ ಅವ್ರಿಗೆ ನೋಡಿ ಇವರಿಬ್ರೇ ಹೆಣ್ಮಕ್ಳು. ತುಂಬಾನೇ ಚೆನ್ನಾಗಿ ಮಾತಾಡ್ಸಿದ್ರು. ನನ್ಗಂತೂ ತುಂಬಾ ಖುಷಿ ಆಯ್ತು. ನಾವ್ ಯಾರ್ ಮನೆಗೆ ಹೋಗ್ಲಿ, ಅವ್ರು ಏನ್ ಕೊಟ್ರು ಕೊಡದೇ ಇದ್ರುನು ನಾವ್ ಹೋದಾಗ ತುಂಬಾ ಚೆನ್ನಾಗ್ ಮಾತಾಡ್ಸಿದ್ರೆ ನಮ್ಗೆ ಅದೇ ಖುಷಿ ಅಲ್ವಾ? ನನ್ಗಂತೂ ಅದೇ ಖುಷಿ. ನಾನೀಗ ಕೆಳಗಡೆ ಕುತ್ಕೊಂಡು ತಂದಿರೋದನ್ನೆಲ್ಲ ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಅಷ್ಟ್ರೊಳಗಡೆ ನೋಡಿ ಪಾಪು ಸಹ ಎದ್ದು ಆಗಾಗ ಅಳ್ತಾ ಇತ್ತು. ನಮ್ಮತ್ತೆ ತೊಟ್ಲಲ್ಲಿ ಮಗುನ ತೂಗಿಸ್ತಾ ಇದ್ದಾರೆ ನೋಡಿ. ತುಂಬಾನೇ ಚೆನ್ನಾಗಿತ್ತು ಮಗು ಅಂತೂ. ಹಾಗೆ ನಾನು ವಿಡಿಯೋ ಮಾಡ್ಬೇಕಾದ್ರೆ ಫ್ರಂಟ್ ಇಂದ ಮಾಡಿಲ್ಲ, ಬ್ಯಾಕ್ ಸೈಡ್ ಕೂತಿದ್ವಲ್ಲ, ಬ್ಯಾಕ್ ಸೈಡ್ ಇಂದಾನೇ ಮಾಡಿದೀನಿ. ಫ್ರಂಟ್ ಸೈಡು ಹೂವು ಎಲ್ಲ ಡೆಕೋರೇಷನ್ ಇನ್ನೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ನಾವು ಬ್ಯಾಕ್ ಸೈಡ್ ಕೂತಿದ್ರಿಂದ ಬ್ಯಾಕ್ ಸೈಡೇ ವಿಡಿಯೋ ಮಾಡಿದೀವಿ. ನೋಡಿ, ಮಗುಗೆ ಡ್ರೆಸ್ ತಗೊಂಡಿದ್ವಿ, ಅಂದ್ರೆ ಫ್ರಾಕ್ ತಗೊಂಡಿದ್ವಿ, ಕಾಟನ್ ಫ್ರಾಕು. ಈಗ ಸಮ್ಮರ್ ಇರೋದ್ರಿಂದ ತುಂಬಾ ವರ್ಕ್ ಇರೋದೆಲ್ಲ ತಗೊಂಡ್ರೆ ಮಗುಗ್ ಹಾಕಕ್ಕಾಗಲ್ಲ ಅಂದ್ಬಿಟ್ಟು ಕಾಟನ್ದು ಫ್ರಾಕ್ ತಗೊಂಡಿದ್ವಿ. ಬ್ಲೌಸ್ ಪೀಸು, ಒಣಕೊಬ್ಬರಿ, ಹಾಗೆ ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಬೆಲ್ಲನ ಇಟ್ಟು, ಹಾಗೆ ತಂದಿರೋದನ್ನೆಲ್ಲ ತಟ್ಟೆಗೆ ಜೋಡಿಸ್ಕೊಂಡು ಆ ಪಾಪು ಅವರಮ್ಮಗೆ ತಗೊಂಡೋಗಿರುವಂತಹ ರಿಂಗ್ನ ಮಗು ಕೈಗೆ ಹಾಕ್ತಿದ್ದೀನಿ. ಆದ್ರೆ ಮಗು ಕೈ ತುಂಬಾನೇ ಸಣ್ಣ ಇತ್ತು, ಹಾಗಾಗಿ ತುಂಬಾ ಲೂಸ್ ಇತ್ತು. ಇರ್ಲಿ ಅನ್ಬಿಟ್ಟು ಸುಮ್ಮನೆ ಹಾಕಿ ಸ್ವಲ್ಪ ತಿಟ್ಟು ಮತ್ತೆ ಅವ್ರ ಮಮ್ಮಿಗೆ ಕೊಟ್ಬಿಟ್ವಿ. ನೋಡಿ, ಊಟ ಎಲ್ಲ ಮಾಡ್ಕೊ ಬಂದು ಇನ್ನು ಹೊರಡೋ ಟೈಮ್ ಬಂತು. ಹಾಗೆ ಕುಂಕುಮ ಎಲ್ಲ ತಗೊಂಡು ಲಾಸ್ಟ್ ಅಲ್ಲಿ ಮಗುಗೆ ಬಾಯ್ ಹೇಳ್ಬಿಟ್ಟು ನೋಡಿ ನಾವು ಮನೆಗೆ ಹೊರಟ್ವಿ. ಬರ್ಬೇಕಾದ್ರೆ ಆಗ್ಲೇ ಕಾರ್ ಅಲ್ಲಿ ನಿಲ್ಸಿದ್ವಲ್ಲ, ಅವರೆಲ್ಲ ಮಾತಾಡ್ತಿದ್ರೆ ನಾನು ಹಾಗೆ ದೇವಸ್ಥಾನದೊಳಗಡೆ ಹೋಗಿ ನೋಡಿ ವಿಡಿಯೋ ಮಾಡಿದೆ. ಇದು ಗಂಗಮ್ಮ ಅಂತೆ. ಈ ಭಾನುವಾರ ಗಂಗಮ್ಮ ಜಾತ್ರೆ ಸಹ ಮಾಡ್ತಾರಂತೆ, ದೀಪಗಳು ಸಹ ಇರುತ್ತಂತೆ ಆ ಊರಲ್ಲಿ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಆ ಅಂಕಲ್ಲು ನಮ್ಮ ಅತ್ತೆ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು. ನೋಡಿ, ಅವ್ರ ಮನೆಯವರೆಲ್ಲ ಕಾರ್ ಹತ್ರಕ್ ಬಂದು ಹೋಗ್ ಬನ್ನಿ ಅಂತ ಹೇಳಿ ನಮ್ಮನ್ನ ಕಳ್ಸ್ಕೊಟ್ರು. ತುಂಬಾನೇ ಖುಷಿ ಆಯ್ತು. ಈ ವಿಡಿಯೋ ನಿಮ್ಗೂ ಇಷ್ಟ ಆಗಿರತ್ತೆ ಅಂತ ಅನ್ಕೊಳ್ತೀನಿ. ನನ್ನ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.